ಅರ್ಥ ಆಯ್ತು ಬಿಡಿ.
ಅಲ್ಲ ಸರ್, ಅವ್ರು ಹೇಳಿದ ಪ್ರಕಾರ
ಅದೇ ನೀವು ಪಾಳೆಗಾರ್ ಸಾಹೇಬರು ನಿಮ್ಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದ್ರೂ ಪಾದಪೂಜೆ ಏನಾದ್ರೂ ಮಾಡ್ಬೇಕಾ
ಸ್ಟೇಟಸ್.
ಸರ್? ಈಗ ತಾವು ಅವರು ಆ ವಾರ ಆಯ್ತು, ಇದು AC ಅವರೇ ಆರ್ಡರ್ ಮಾಡವ್ರೆ 17/1ಕ್ಕೆ. ಆರ್ಡರ್ ಆದ್ಮೇಲೆ ಅವರೇ ಇಂಪ್ಲಿಮೆಂಟ್ ಮಾಡ್ಬೇಕಾ, ತಮ್ ಕೊಡ್ಬೇಕು.
ಏನಾಗಿದೆ? ತುಮಕೂರು.
ಗುರುಸ್ವಾಮಿ ತೆರವುಗೊಳಿಸುವಂತೆ ತಮ್ಮಿಂದ ಸ್ವೀಕೃತವಾದ ಪ್ರಸ್ತಾವನೆಯನ್ನು ಪ್ರಾಸ್ತಾವಿಕವಾಗಿ ಅನುಮೋದಿಸಿ ಆದೇಶಿಸಿದೆ ಅಂತ ಆನೇಕಲ್ ತಹಶೀಲ್ದಾರ್ಗೆ ಇವರು ಆದೇಶ ಪತ್ರ ಕೊಟ್ಟಿದ್ದಾರೆ. ಆದ್ರೆ ತಮ್ ಕೊಟ್ಟಿಲ್ಲ.
ತಮ್ಗೆ ಕೊಟ್ಟರೆ RTC.
ಹೇಳಿ ಸರ್, ಈಗ ಯಾಕೆ 5 ತಿಂಗಳು ಬೇಕಾ ಆದೇಶ ಆದ್ಮೇಲೆ?
ಏನಾಗಿದೆ ಸ್ಟೇಟಸ್? ಏನಾಗಿದೆ ಸ್ಟೇಟಸ್?
ಈ ತರದ್ದು ಎಷ್ಟು ಬಾಕಿ ಇದಾವೆ?
ಎಷ್ಟು ಬಾಕಿ?
ಎಷ್ಟು ಈ ತರ ತಮ್ ಕೊಡಕ್ಕೆ ಒಂದೊಂದ್ ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ ಎಷ್ಟಿದೆ ಸರ್? ಒಂದ್ ಬೋರ್ಡ್ ಎಲ್ಲಾದ್ರೂ ಹಾಕಿದೀರಾ? ಹೋಗ್ಲಿ, ಬೋರ್ಡ್ ಹಾಕ್ಬಿಡಿ, ಹೋಗ್ಲಿ. ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದ್. ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ, ಏನ್ ಮಾಡಕ್ ಆಗಲ್ಲ ಸರ್. ಕೊಟ್ಟು ಹೋಗ್ತಾರೆ, ಏನ್ ಮಾಡಕ್ ಆಗಲ್ಲ. ಏನ್ ಮಾಡತ್ತೆ ಅವರು, ಬದುಕ್ಬೇಕಲ್ಲ. ಹೋಗ್ಲಿ, ಒಂದ್ ಬೋರ್ಡ್ ಅನ್ನ ಹಾಕ್ಬಿಡಿ, ಕೊಟ್ಬಿಟ್ಟು ಹೋಗ್ತಾರೆ. ಅವ್ರೇನ್ ಕೊಡಲ್ಲ ಅಂತಾನು ಏನ್ ಹೇಳಿಲ್ಲ. ಮುಕ್ತಿ ಕೊಡಿ ಅಂತ ಕೇಳ್ತಾವ್ರೆ. ಎಷ್ಟಪ್ಪ ರನ್ನಿಂಗ್ ರೇಟು?
ಸರ್, ಅದು ಆದೇಶ ಆಗಿರೋದು ನಮಗೆ ಬರಲ್ಲ.
ಆದೇಶ ಆದ್ಮೇಲೆ ಫೈಲ್ ಮೇಲೆ ಬರ್ದಿರುತ್ತೆ ಸರ್.
ಎಷ್ಟಮ್ಮ? ಆಯ್ತಮ್ಮ, ಆಯ್ತಮ್ಮ.
ಅದು 5 ಮಂತ್ಸ್
ಈಗ
ಹಲೋ
ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್
ಹಲೋ,
ಇಲ್ಲ ಸರ್, 5 ಮಂತ್ಸ್ ಫೈಲ್ ಆಗಿದೆಯಾ, ಯಾಕೆ ಬಂದಿಲ್ಲ ಅಂದ್ರೆ ಕೇಸ್ ವರ್ಕರ್ ಫೈಲ್ ಮಾಡಬೇಕು
ಆಗ್ಬೇಕು. ಆದೇಶ ಆಗಿ 5 ಮಂತ್ಸ್ ಆಗಿದ್ರೆ
ಅಲ್ಲಿ ಮೀಟಿಂಗ್ ಇಲ್ಲ ಅಂತ ಹೇಳಿದ್ದಾರೆ.
ಸರ್. ತಂಬ ಆಗಿದೆಯಾ
ಅದೇ ನೀವು ಕೊಡ್ಬೇಡ ಅಂದ್ರೆ ಅವ್ರು ಕೊಡೋದಿಲ್ಲ. ಆಯ್ತು, ಅವ್ರು ಬರ್ತಾ ಇದ್ದಾರೆ, ಕೇಸ್ worker ಕೊಟ್ಟಿಲ್ಲ, ತರ್ಸ್ಕೊಂಡ್ ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ?
ಈಗ ADC phone ಮಾಡಿದ್ವಿ, ನೀವು ಇಲ್ಲ ಅಂತ ಹೇಳಿದ್ದಾರೆ.
ಅಡ್ಡ ಇದೆಯೇನಮ್ಮ? ತಮ್ಮ ಕೊಡಕ್ಕೆ ಎಷ್ಟು ಕೊಡ್ಬೇಕಮ್ಮ ಈಗ? ಹೋಗ್ಲಿ, ಅದನ್ನ ಹೇಳ್ಬಿಡಿ. ಏನ್ ರನ್ನಿಂಗ್ ರೇಟ್ ಹೇಳ್ಬಿಡಿ. ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ, ಇಲ್ಲಿ ಏನ್ ರನ್ನಿಂಗ್ ರೇಟ್ ಇದೆ ಅನ್ನೋದು ಜನ ಮಾತಾಡ್ತಾರೆ. ನಾನ್ ಮಾತಾಡ್ಲಿಲ್ಲ ಅಂದ್ರು ಇಲ್ಲಿ ಒಂದೇ ಅಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನ್ಗೆ ಹೇಳ್ತಾರೆ. ನಿಮ್ ಮುಂದೆ ಭಯ ಹೇಳಕ್, ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು? ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ, ಯಾಕ್ ಮಾಡಿಲ್ಲಮ್ಮ ಇದು? ಹೋಗ್ಲಿ,
ಸರ್? ಇದು ಆಗಿಲ್ಲ ಸರ್, ಇದು ತಂಬ ಏನಿದೆ ಸರ್?
ಮೇಡಮ್, ನನಗೆ
ಯಾಕೆ ಪೆಂಡಿಂಗ್ ಇದೆ?
ಆರ್ಡರ್ ಮಾಡಿರೋದು ನೀವು.
ಕೇಸ್ ವರ್ಕರ್ ಇವರು ಸರ್. ಇವರಿಂದ ಫೈಲ್ ನನಗೆ ಬಂದಿದೆ.
ನೋಡಿ ಅಮ್ಮ, ಆರ್ಡರ್ ರಿಜೆಕ್ಟ್ ಮಾಡ್ಬೇಕಾಗಿತ್ತು.
ಕೊಟ್ಟಿದ್ದು.
I would have been happy if you are rejected.
file ನನಗೆ ಕೊಟ್ಟಿದ್ದೀರಾ ನೋಡಿ ಸರ್. ಅಲ್ಲ, ನೋಡಿ ಸರ್, ಯಾವುದು ಅಂತ, ಯಾಕೆ ಆಗಿಲ್ಲ ಅಂತ ಆ ಫೈಲ್ ತೆಗೆದ್ರೆ.
ಹೋಗಯ್ಯ ನೀನು, ಆಗದೆ ಇರೋದೆಲ್ಲ ಮಾಡಕ್ ಆಗಲ್ಲ ಅಂತ ಅವ್ರಿಗೆ ಬೈದ್ ಕಳಿಸ್ತಾ ಇದೆ. ನಾವು ಬೈಯೋದ್ರಲ್ಲಿ ಏನು, ನನ್ಗೇನು ಇರೋದ್ ಇದ್ದಂಗೆ ಹೇಳಕ್ಕೆ ನನ್ಗೆ ಯಾವ ಮುಚ್ಚುಮರೆ ಇಲ್ಲ. ಆಗದೆ ಇರೋದಿಲ್ಲ, ಮಾಡಕ್ ಆಗೋದಿಲ್ಲ, ಹೋಗಯ್ಯ ಅಂತ ಹೇಳ್ತಾ ಇದ್ದೆ. ನೀವೇ ಆರ್ಡರ್ ಮಾಡಿದಿರಮ್ಮ.
ಮೇಡಮ್, ಅದು 5/1ರಿಂದ ಆರ್ಡರ್ ಆಗಿದೆ.
ಫೈಲ್ ತೆಗೀರಿ ಸರ್. ಆ ಫೈಲ್ ತೆಗೀರಿ. 5/1, ಹಾಂ, ಜನವರಿ ಜನವರಿ 1.
17, ಹಾಂ, 17/1ರಲ್ಲಿ, ಹಾಂ, ಜನವರಿಯಲ್ಲಿ ಆರ್ಡರ್ ಆಗಿದೆ. ನಿಮ್ಮ ಅಲ್ಲ, ಆದೇಶ ಆಗಿರೋದೇ ಅವಾಗ. ಅದು ನಿಮಗೆ ಫೈಲ್ ತೆಗಿ, ಫೈಲ್ ನಂಬರ್ ತೆಗಿ.
ಫೈಲ್ ತೆಗೆದ್ರೆ ಗೊತ್ತಾಗತ್ತೆ. ತಮ್ಮದು ಯಾವುದು ಬಾಕಿ ಇಲ್ಲ.
ಇವ್ರಿಗೆ ಬಂದಿದ್ದು ಯಾವ
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.